ಸುಕ್ಷೇತ್ರ
ಸುಕ್ಷೇತ್ರ
ಈ ಕೆರೂರು ಗ್ರಾಮದಲ್ಲಿ
ಏನಾಯ್ತ್ರಿಪ್ಪ?
ನನ್ನಪ್ಪ ಅಮಶದ್ದ ಮುತ್ಯನ ಒಂದು ಪೌಳಿ ಒಳಗೆ ಬಂದು ಕೂಡಿರ್ತಕ್ಕಂಥ ಎಲ್ಲ ಧರ್ಮದ ಎಲ್ಲ ಅಭಿಮಾನಿಗಳಿಗೆ ಕೂಡ ಇನ್ನೊಮ್ಮೆ ನಮಸ್ಕಾರಗಳನ್ನು ಸಲ್ಲಿಸುತ್ತಾ
ಹಾ ಹೌದು ಸಲ್ಲಿಸುತ್ತಾ
ಅದಕ್ಕೆ ಮಹಾತ್ಮರಾಗಿರ್ತಕ್ಕಂಥ ಒಂದು ಮಾತಿನೊಳಗೆ ಹಿಂಗೆ ಹೇಳ್ತಾರೆ ನಿಂಗಣ್ಣ.
ಏನ್ ಹೇಳ್ತಾರಿಪ್ಪ?
ವೇಳೆಯ ಗುಣ ಕೋಳಿ ಬಲ್ಲದು,
ಹೌದು.
ಮಧುರ ಗುಣ ಇರಿಬಿ ಬಲ್ಲದು, ವಾಯುಗುಣ ಸರ್ಪ ಬಲ್ಲದು, ಗೋತ್ರದ ಗುಣ ಕಾಗಿ ಬಲ್ಲದು ಅಂತ ಹೇಳ್ಯಾರ ಅವ್ರು.
ಬಲ್ಲದು. ಹಿಂಗ್ ಹೇಳಿದ್ರಿ ಹೆಂಗ್ರಿಪ್ಪ ಇದು?
ವೇಳೆಯ ಗುಣ ಕೋಳಿ ಬಲ್ಲದು ಅಂದ್ರ ಕೋಳಿ ಕಾಲಾಗ ಯಾರು ಗಡ್ಯಾರ ಕಟ್ಟಿಲ್ಲ,
ಹಾ ಹಾ ಕಟ್ಟಿಲ್ಲ ಕೋಳಿ ಕಾಲಾಗ.
ಟೈಮ್ 4:30 5 ಗಂಟೆ ಆಯ್ತಂದ್ರ ಟೈಮ್ ಹಚ್ಚದಂಗ ಕೂಗುತ್ತೈತಿ ಕೋಳಿ ಜಾತಿ.
ಹಾ ಹಾ ಹೌದು ಹೌದು, ಚಲೋ ಹೇಳ್ತೀರಿ ಅದೆಲ್ಲ, ಚಲೋ ಹೇಳ್ತೀರಿ.
ಯಾಕ?
ಮಂದಿನೂ ಕೂತ್ ಕೇಳಕತ್ತೈತಿ, ತಾಯಾಮ್ ಹಚ್ಚದಂಗ ಕೂಗ್ತೈತಿ ಕೋಳಿ ಜಾತಿ ಅಂತ ಹೇಳ್ತೀರಿ.
ಕೋಳಿ ಕೂಗುತ್ತದ ನಾ ಹೇಳಿದ.
ಹಾ ಹಾ ಕೋಳಿ ಕೂಗಲ್ರಿ ಸರ, ಹುಂಜು ಕೂಗ್ತದ ಯಾಕ್ರಿ? ತಲೆ ಸುದ್ದದಲ್ಲತ್ತೀನಿ ನಿಮ್ಮದು.
ನಿನ್ನ ಮಂದಿನೂ ಭಾಳ ಅದ ನಗಲಾಕತ್ತಣ ಜರ ಹೆಚ್ಚಿಗೆ ಮಾಡ್ತಾ ಹೇಳತ್ತೀರಿ.
ಹೌದು,
ಕೋಳಿ ಕೂಗಂಗಿಲ್ಲ, ಹುಂಜು ಕೂಗ್ತದ.
ಹುಂಜು ಕೂಗ್ತದ ನಸ್ಕಿನಾಗ 4 ಗಂಟೆಕ್.
ಏಯ್, ನಿನಗೆ ನಾ ಮಾತು ಕೇಳ್ತೀನಿ.
ಹಾ ಏನ್ರಿ ಇದು?
ನಾವು ಕೋಲಾರ ಮೇಲೆ ಹಾಯ್ದು ಬರ್ಲಾತಿದ್ದೆವು.
ಹೌದು ಹೌದು.
ಬೀಳಿಗ್ಯಾಗ ನಮ್ಮ ದೋಸ್ತ ಕರಿಯಪ್ಪಣ್ಣ ಅಂತೇಳಿ ಅದಾನ.
ಅದಾನ.
ಈ ಭಾಗದಾಗ ನಾವು ಅವನು ಬೀಳಿಗೆ ಮೇಲೆ ಹಾಯ್ದು ಬಂದೇವಂದ್ರೆ ಅವ ಚಾ ಕುಡಿಸ್ಲಾರ್ದೆ ನಮಗ ನಿಮ್ಗೆ ಕಳ್ಸೋದಿಲ್ಲ.
ಹೌದು ಹೌದು ಹೌದು. ಹಾ
ಅವ ಚಾ ಕುಡಿಸಿ ಕಳಿಸ್ಲಾಕ ನಮ್ಮ ಗಾಡಿ ತರಬದ
ತರ್ಬದ.
ತರಿಬಿ ಚಾ ಕುಡಿಸ್ಲಾಕತ್ತ.
ಹೌದು ಹೌದು.
ಅವನಿಗೆ ನೀ ಕೇಳ್ದಿ, ಕರಿಯಪ್ಪಣ್ಣರ ಮೊದಲು ನಿಮ್ಮದು ಹೈನುಗಾರಿಕೆ ಚಲೋ ಅದ ತಿಳ್ಕೊಂಡು 12 ಎಮ್ಮೆ ಕಟ್ಟಿದ್ರಿ, ಮತ್ತು ಇನ್ನ ಎಮ್ಮೆ ಆಟೆ ಅದಾವ ಏನೋ ತೆಗೆದ್ರಿ ಹೆಚ್ಚು ಮಾಡ್ರಿ ಅಂತ ನೀ ಕೇಳ್ದಿ.
ಯಾನತ್ರಿ? ಹೌದು ಹೌದು ಹೌದು. ಕೇಳ್ದೆ ಅಲ್ರಿ.
ಅದಕ್ಕೆ ಅವ ಹೇಳ್ದ, ಹೈನುಗಾರಿಕೆದ ಉತ್ಪನ್ನ ಚಲೋ ಅದ್ರಿ, ಮತ್ತೆ 3 ಎಮ್ಮೆ ಹಾಕಿ 15 ಎಮ್ಮೆ ತಯಾರು ಮಾಡಿನ ಅಂತ ಹೇಳ್ದವ.
ಹಾ ಹೌದು ಹೌದು ಹೌದು.
ಖರೆ ಎಮ್ಮೆ ಕೇಳ್ದಿ, ಕ್ವಾಣ ಯಾಕೆ ಕೇಳಿಲ್ಲ ಅವನಿಗೆ?
ಹಾ ಅವು ಕ್ವಾಣಗಳು ಎಮ್ಮಿ ಜಾತಿನೇ ರೀ.
ಹುಚ್ಚು ಸೊಳ್ಳೆ ಮಗನ, ಹಂಗೆ ಹುಂಜನು ಕೋಳಿ ಜಾತಿನ ಮೊದಲು ತಲೆಯಾಗಿರ್ಲಿ.
ಹೌದು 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 ಹೌದು.
ಮಧುರ ಗುಣ ಇರಿಬಿ ಬಲ್ಲದು.
ಹೌದು.
ಇರಿಬಿಗೆ ಮೂಗಿಲ್ಲ.
ಮೂಗಿಲ್ಲೇನ್ರಿ ಇರಿಬಿಗಿ?
ಇಲ್ಲ.
ಹಾ ಹಾ
ಮಾವಿನ ಗಿಡದ ಬಡ್ಡಿಗೆ ಹೋಗಿ ಇರಿಬಿ ನಿತ್ತಂದ್ರ ಯಾವ ಟೊಂಗೆದಾಗ ಕಾಯಿ ಹಣ್ಣಾಗೈತೆ ಅನ್ನೋದು ತನ್ನ ಬಾಯಿಲಿಂದ ಕಂಡು ಹಿಡಿತೈತಿ ಇರಿಬಿ ಜಾತಿ ಅಂತ ಜ್ಞಾನ ಪರಮಾತ್ಮ ಅದರಲ್ಲಿ ಕೊಟ್ಟಾನ.
ನಿತ್ತಂದ್ರ ಹಾ ಕೊಟ್ಟಾನ್. ಹೌದು ಹೌದು.
ಇನ್ನ ವಾಯುಗುಣ ಸರ್ಪ ಬಲ್ಲದು.
ಹಾ. ಇದು ಹೆಂಗ್ರಿ?
ಹಾವಿಗೆ ಕಿವಿ ಇಲ್ಲ.
ಕಿವಿ ಇಲ್ಲೇನ್ರಿ ಹಾವಿಗೆ?
ಇಲ್ಲ.
ಮತ್ತೆ ಹೆಂಗ್ ಗುರ್ತಾಗ್ತದ್ರಿ?
ಮನುಷ್ಯ ಬರ್ತಕ್ಕಂಥ ಶಬ್ದ ಹೆಂಗ ಕಂಡು ಹಿಡಿತೈತಪ್ಪ ಅಂತ ಕೇಳಿದ್ರೆ, ಹಾವು ನಾಲಿಗೆ ತೆಗೆದ ಭೂಮಿಗೆ ಹಚ್ಚತಂದ್ರ ಮನುಷ್ಯ ಬರ್ತಕ್ಕಂಥ ಶಬ್ದ ತನ್ನ ನಾಲಿಗೆಲಿಂದ ಕಂಡು ಹಿಡಿತೈತಿ ಹಾವಿನ ಜಾತಿ ಅಂತ ಜ್ಞಾನ ಪರಮಾತ್ಮ ಅದರಲ್ಲಿ ಕೊಟ್ಟಾನ.
ಹೆಂಗ್ ಕಂಡು ಹಿಡಿತೈತ್ರಿ ಅದು? ಹಸ್ತಂದ್ರ ಕೊಟ್ಟಾನ್. ಹೌದು ಹೌದು ಹೌದು.
ಇನ್ನ ಗೋತ್ರದ ಗುಣ ಕಾಗಿ ಬಲ್ಲದು.
ಹಾ. ಇದು ಹೆಂಗ್ರಿ ಗೋತ್ರದ ಗುಣ ಕಾಗಿ ಬಲ್ಲದು?
ಮುಂಜಾನೆ ಎದ್ದು ಮನೆ ಕುಂಬಿ ಮೇಲೆ ಕೂತು ಕಾಗಿ ಒದರ್ಲಾತಂದ್ರ, ಮನ್ಯಾಗ ಹಿರಿಯರ್ ಅತ್ತಾರ.
ಹಾ ಹಾ. ಯಾನತ್ತಾರ?
ಇಂದ ನಮ್ಮ ಮನೆ ಕುಂಬಿ ಮೇಲೆ ಕೂತು ಕಾಗಿ ಒದರ್ಲಾತಂದ್ರ ಬೀಗರು ಬರ್ತಾರ ಅಂತೇಳಿ, ಬೀಗರು ಬರ್ತಾರ ಅಂತೇಳಿ ಮನ್ಯಾಗ ಹಿರಿಯರ್ ಅಂದ್ರಪ್ಪ ಅಂದ್ರ ಅವತ್ತು ಬೀಗರು ಬರ್ತಾರಲ್ಲ, ಅವತ್ತು ಬಂದೇ ತೀರ್ತಾರ.
ಬರ್ತಾರ. ಬರ್ತಾರ. ಹಾ ಹಾ ಹಾ. ಹಿಂಗ ನೆನಪಾತೈತ್ರಿ.
ಹಾ.
ಇವತ್ತು ಮನಿ ಕುಂಬಿ ಮ್ಯಾಲ ಕೂತು ಕಾಯಿ ಹೋದ್ರತು ಬೀಗರು ಬರ್ತಾರ.
ಬರ್ತಾರ.
ಮತ್ತೆ ಈ ಕೇರೂರು ಬಸ್ ಸ್ಟ್ಯಾಂಡ್ನಾಗ ಕೂತು ಹೋಗಿರ್ತಾವಲ್ಲ, ಅಲ್ಲಿ ಯಾರು ಬರ್ತಾರ?
ಹಾ ಹಾ, ಇದು ನಿನ್ನ ಪ್ರಶ್ನೆ ಐತಿ.
ಹಾ, ಬಸ್ ಸ್ಟ್ಯಾಂಡ್ನಾಗ ಹೋದಿರ್ತಾವ ಕಾಗಿ.
ಏ ಹುಚ್ಚ.
ಹಾ.
ಕಾಗಿ ಒಂದ ಅನ್ನದಗಳನ್ನ ಕಂಡು ಕೂಗುವುದು ತನ್ನ ಬಳಗೆಲ್ಲ.
ಹಾ ಹಾ ಹಾ.
ಒಂದ್ ಅನ್ನದಗಳು ಬಿದ್ದಿತ್ತಂದ್ರೆ ಕಾಗಿ ಜಾತಿ ತನ್ನ ಬಳಗಕ್ಕೆಲ್ಲ ಕೂಗಿ ಕರ್ಕೊಂಡು ನಿಮಗೈತೆ ತುರುಲೈತಿನ ಜಾತಿ ಕಾಗಿ ಅಲ್ಲ.
ಅಲ್ಲ. ಹೌದು ಹೌದು.
ಅದಕ್ಕೆ ಇರ್ಲಿ ಪುಣ್ಯಾತ್ಮರೇ.
ಹಾ.
ಬಹಳ ಒಳ್ಳೆಯ ಸಂಘಗಳನ್ನು ಇವತ್ತಿನ ದಿವಸ ನಮ್ಮ ಜೊತೆಯಲ್ಲಿ ಕೂಡಿಸಿರಿ.
ಕೂಡ್ಸಿರಿ. ಹೌದು ಹೌದು.
ಒಳ್ಳೆ ಹಿರಿಯರ ಸಂಘದ.
ಹಾ.
ಅವರೊಂದು ಮಾತು ಹೇಳಿದ್ರ.
ಏನತ್ರಿಪ್ಪ?
ಪೂರಾ ಹುಚ್ಚರೇ ಆಗ್ಬೇಕ, ಇಲ್ಲ ಪೂರಾ ಶಾಣೆರೇ ಆಗ್ಬೇಕು.
ಹಾ. ಹಿಂಗ್ ಹೇಳಿದ್ರಿ ಅವ್ರು.
ಬಹಳ ಅದ್ಭುತ ಮಾತ.
ಹಾ.
ಪೂರಾ ಹುಚ್ಚರೇ ಆಗ್ಬೇಕು, ಇಲ್ಲ ಪೂರಾ ಶಾಣೆರೇ ಆಗ್ಬೇಕು.
ಕರೆ ಅದ.
ಅರವುಚ್ಚಾಗಿ ನಿತ್ತಂದ್ರೆ ಹೇಳಾಕ ಏನೋ ಬರುದಿಲ್ಲ ಅಂದ್ರು.
ಬರುದಿಲ್ಲ ಹತ್ತಾರ ಅವ್ರು.
ಹೇಳಾಕ ಬರುದಿಲ್ಲ ಅಂದ್ರು.
ಬರುದಿಲ್ಲೇನು? ಹೌದು.
ಯಾಕಂತ ಕೇಳಿದ್ರೆ ಅವರು ಪಕ್ಕಾ ತಿಳುವಳಿಕೆ ಅವ್ರು ಅದಾರ.
ಹೌದು ಹೌದು.
ಶಾಣೆ ಮಂದಿ ಅದಾರ.
ಹೌದು.
ಅವರು ಪಕ್ಕಾ ಶಾಣೆಯರ್ ಅದಾರ. ನಾವೇನದೇವ ಅಂತ ಕೇಳಿದ್ರ, ಈ ಕಡೆ ಹುಚ್ಚುನೂ ಅಲ್ಲ, ಈ ಕಡೆ ಶಾಣೆನೂ ಅಲ್ಲ, ಅರುಚು ಮನುಷ್ಯ ನಾದಿನ ಪುಣ್ಯಾತ್ಮರೇ.
ಅರುಚಿ. ಶಾಣ್ಯಾರು ಅಲ್ಲ. ಹೌದು.
ನಾವೊಂದು ಮಾತು ಹೇಳಿದ್ದ.
ಏನ್ ಹೇಳಿದ್ರಿಪ್ಪ?
ಏನು ಮಾತಾಡಿದ ಅಂತ ಕೇಳಿದ್ರ,
ಹಾ.
ಮುಪ್ಪ ವಯಸ್ಸಾದ ಬಳಿಕ ಹಡದ ತಾಯಿ ತಂದಿಗೆ ಹೊಟ್ಟೆ ತುಂಬ ಅನ್ನ ಹಾಕಿ ಜೋಪಾನ ಮಾಡ್ರಿ.
ಆದ ಬಳಿಕ ಹಾ ಹಾ. ಹಾ ಹಾ.
ಯಾಕೆ ಜೋಪಾನ ಮಾಡ್ಬೇಕಂದ್ರೆ ತಾಯಿ ತಂದೆ ನಮಗೆ ನಿಮ್ಗೆ ಹಿಂಗೆ ಸಂರಕ್ಷಣೆ ಮಾಡ್ಯಾರ.
ಹೌದು.
ಮುಪ್ಪಿನ ಕಾಲಕ್ಕೆ ತಾಯಿ ತಂದೆಗೆ ನೀವು ಏನ್ ಹೇಳ್ಬೇಕಂತ ಕೇಳಿದ್ರೆ ಏನ್ ಹೇಳ್ಬೇಕಂದಿದ್ದೇನ?
ಏನ್ ಹೇಳ್ಬೇಕಂದಿದ್ರಿಪ್ಪ?
ತಾಯಿ ತಂದಿ ನನ್ನ ಸಂಸಾರಕ್ಕಾಗಿ, ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡಿದಿರಿ.
ತಂದೆ ಹೌದು. ಕಾಗಿ ದುಡಿದಿರಿ.
ಇನ್ನು ಮ್ಯಾಲ ನೀವು ದುಡಿದು ಬ್ಯಾಡ.
ಬ್ಯಾಡ.
ನೀವು ಮನ್ಯಾಗ ಕುಂದ್ರಿ.
ಹಾ.
ನಿಮಗೆ ಬೇಡಿದ್ದೆ ತಂದು ಹಾಕ್ತೀನಿ ತಿಳ್ಕೊಂಡು ತಾಯಿ ತಂದೆನ ಮನ್ಯಾಗ ಇಟ್ಟ.
ಹೌದು.
ಆ ತಾಯಿ ತಂದೆ ಏನ್ ಬೇಡ್ತಾರ ನೋಡಿ, ಬೇಡಿದ್ದೆ ತಂದು ಹಾಕಿದವರು ತಾಯಿ ಮಕ್ಕಳು.
ತಾಯಿ ಮಕ್ಕಳು.
ಇರ್ಲಿಕ್ಕಂದ್ರ ನಾಯಿ ಕಿತ ಕಡಿ ಮಕ್ಕಳು ಅಂತ ಹೇಳಿದ್ದನ.
ಹೌದು ಹೌದು, ಹಿಂಗೆ ಹೇಳಿದ್ ಕರೆ ಅದ.
ಇದು ಮಾತೇನು ತೆಗೆದು ಹಾಕು ಮಾತಲ್ಲ, ಹಿಂಗೆ ಹೇಳಿದ್ದೇನ ಕರೆ ಅದ.
ಹೌದು.
ಇದಕ್ಕ ನಮ್ಮ ಮಹಾರಾಜರು ಬಂದ್ರ, ಬಂದು ಇದಕ್ಕೆ ಹೆಂಗ ಅಡ್ಡಿ ತಂದ್ರ ಅಂತ ಕೇಳಿದ್ರ, ಪರಸು ಇಟ್ಟೆಲ್ಲ ಶಾಣೆತನದಿಂದ ಹೇಳಾಕತ್ತಿದಿ.
ಹಾ ಹಾ. ಹಾ ಹಾ. ಪರ್ಸು ಹಾ ಹಾ.
ನಮ್ಮ ಬಿಜಾಪುರದ ಬುದ್ಧಿಜೀವಿ ಸಿದ್ದೇಶ್ವರ ಅಪ್ಪಾಜಿಯವರು ತಾಯಿ ತಂದೆನ ನೋಡ್ಲಿಲ್ಲ.
ನೋಡಿಲ್ಲ.
ಸಿದ್ಧಾರೂಢರು ತಾಯಿ ತಂದೆನ ನೋಡ್ಲಿಲ್ಲ.
ಹಾ ಹಾ.
ಹಿಂಗ ಸಾಕಷ್ಟು ಸಂತರ ತಾಯಿ ತಂದೆನ ನೋಡಿಲ್ಲ.
ಹಾ ಹಾ.
ಅವ್ರಿಗೇನು ತಾಯಿ ಮಕ್ಕಳತ್ತಿದ್ವು?
ಏನು ನಾಯಿ ಮಕ್ಕಳತ್ತಿದ್ಯೋ?
ಏನ್ ಹತ್ತಿದಂತಕ್ಕಂಥ ಮಾತನ್ನ ಈ ಸಭಾದಾಗ ಇಟ್ಟಾರ, ಇದಕ್ಕೆ ನಂದು ಒಪ್ಪಿಗೆ ಅದ.
ಹೌದು.
ನಾನು ನಿಮ್ಮನ್ನ ಕೇಳ್ತೀನಿ, ನೀವು ಪರಿಪೂರ್ಣ ಶಾಣೆ ಮನುಷ್ಯ, ನಾ ಸ್ವಲ್ಪ ಹುಚ್ಚದೀನಿ, ಅರವಚ್ಚದೀನಿ.
ಏನ್ರಿಪ್ಪ? ಅರವಚ್ಚದ್ರಿ. ಹೌದು.
ಈ ಕೂತಿರ್ತಕ್ಕಂಥ ಜನತಾಕ ನಾ ಮೊದಲು ಏನು ಹೇಳಿದ?
ಏನ್ ಹೇಳಿರಿ?
ನನ್ನ ಸಂಸಾರಕ್ಕಾಗಿ, ನನ್ನ ಪ್ರಪಂಚಕ್ಕಾಗಿ ನೀವು ರಗಡ ದುಡ್ದಿರಿ, ಇನ್ನ ದುಡಿಬ್ಯಾಡ್ರಿ ಅಂತ ತಿಳ್ಕೊಂಡು ಮಕ್ಕಳಿಗೆ ಹೇಳ್ರಿ ಅಂದಿದ್ದು.
ಹಾ, ದುಡ್ದಿರಿ,
ಇವ್ರು ಯಾರು ಪ್ರಪಂಚಕ್ಕಾಗಿ ದುಡ್ದಾರ ನೋಡ, ಅವ್ರಿಗೆ ಹೇಳತ್ ಹೇಳಿದ ನಾನು.
ಹೌದು ಹೌದು.
ಇವ್ರು ಹುಟ್ಟಿದಗಳೇ ಮನೆ ಬಿಟ್ಟು ಹೋಗಿ ಸನ್ಯಾಸಿ ಆಗ್ಯಾರ, ಇವ್ರಿಗೆ ಹೇಳಿದೇನ್ರಿ ನಾನು?
ಹಾ ಹಾ.
ಸಿದ್ದೇಶ್ವರ ಅಪ್ಪಾಜರಿಗೆ ಸಿದ್ಧಾರೂಢರಿಗೆ ಅಂದಿನೇನ್ರಿ ನಾನು?
ಇಲ್ಲ ಇಲ್ಲ
ಸಿದ್ಧಾರೂಢರ ಲಗ್ನ ಮಾಡ್ಯಾರ?
ಇಲ್ಲ.
ಏನ ಸಿದ್ದೇಶ್ವರ ಅಪ್ಪಾಜಿ ಅವ್ರದ್ದು ಲಗ್ನ ಮಾಡ್ಯಾರ ತಾಯಿ ತಂದಿ? ಅವ್ರ ಸಂಬಂಧ ಏನು ದುಡ್ದಾರ?
ಇಲ್ಲ ಇಲ್ಲ ಇಲ್ಲ.
ಅವರು ಹುಟ್ಟಿದಗಳನ್ನೇ ಮನೆ ಬಿಟ್ಟು ಕಡ್ಯಾಕಾಗಿ ಹೋಗ್ಯಾರ.
ಹೋಗ್ಯಾರ.
ಜಗತ್ತಿನ ಅವರಿಗೆ ತಾಯಿ ತಂದಿ ಅಂದದ.
ಹಾ ಹಾ.
ಮತ್ತ ಅಂಥವ್ರನ್ನ ತಂದು ಇಂಥದ್ದು ಹೋಲಿಸಿ ಮಾತಾಡ್ತೀರಿ ಅಂದ್ರೆ ನಿಮ್ಮಾಟ ಶಾಣ್ಯರ ಜಗತ್ತಿದ ಯಾರು ಇಲ್ಲ ನನಗೆ ಅನ್ಸ್ಲಾಗ್ತದೆ ಇವತ್ತು.
ಅಂದ್ರಿ ಇವ್ರು ಹೇಳಲ್ಯಾಕ್ರಿ, ತಾಯಿ ತಂದಿನೇ ನೋಡ್ಬಾರ್ದು, ಹೋಗ್ಲಿ ಹೋಲೆ ಕಡೆತಾರ ಅವರು.
ಹೆಂಗ್ರಿ ಮಹಾರಾಜರ ಹಿಂಗೆ ಹೆಂಗ್ ಮಾತಾಡ್ಲತ್ತೀರಿ?
ಒಟ್ಟು ತಾಯಿ ತಂದೆ ನೋಡ್ಬಾರ್ರಿ, ನಮ್ಮ ಮಹಾರಾಜರ ಮಾತು ಕೇಳಿ. ಯಾಕೆ ಶಾಣ್ಯರದಾರ ಅವರು.
ನೀ ಸಾವಕಾಶ. ಮನುಷ್ಯನಲ್ಲಿ ಶಾಣೆತನ ಇರ್ಬೇಕ, ಅತಿ ಶಾಣೆತನ ಆಗಬಾರ್ದು.
ಹಾ ಹೌದು. ಹಾ, ಅತಿ ಶಾಣ್ಯರಾಗಬಾರ್ದಂತ.
ಶಾಣ್ಯರ್ ಇರ್ಬೇಕ.
ಹೌದು ಹೌದು.
ಇವೇನು ಸಣ್ಣ ಅದಾವ, ಇವ್ರ ಮುಂದೆ ನಾ ಯಾನ್ರೆ ಮಾತಾಡಿದ್ರೆ ನಡೀತದ, ಹಿಂಗೂ ಶಾಣೆತನ ಭಾಳ ತೋರಿಸ್ಬಾರ್ದು.
ಹಾ, ತೋರಿಸ್ಬಾರ್ದಂತ.
ನಾ ಏನು ಮಾತಾಡಿದ, ಮೊದಲು ಮಾತಾಡ್ತಕ್ಕಂಥ ಮಾತು ನಂದು ಏನದ, ತಾಯಿ ತಂದೆ ಆಜ್ಞೆದೊಳಗಿದ್ದ ಲಗ್ನ ಆಗಿ ಮಕ್ಕಳ ಮೊಮ್ಮಕ್ಕಳನ್ನು ಹಡದ ಈ ಪ್ರಪಂಚ ಹುದಿಲಿನೊಳಗೆ ಯಾರು ಒದ್ದಾಡ್ಯಾರ ನೋಡ ಅವರಿಗೆ ತಾಯಿ ತಂದೆ ನೋಡಿ ತಿಳಿದ ನಾ ಸಿದ್ದೇಶ್ವರ ಅಪ್ಪಾಜಿ ಹೇಳಿಲ್ಲ ನಾನು.
ಹಾ ಹಾ, ಹಡದ. ಹೌದು ಹೌದು ಹೌದು
ಇಲ್ಲ ಪರಸು ಮಾಸ್ತರ್ನಿಂದ ತಪ್ಪಾಗ್ತೈತಿ, ಸಿದ್ಧಾರೂಢರಿಗೆ ಸಿದ್ದೇಶ್ವರ ಅಪ್ಪಾಜಿ ಅವ್ರಿಗೆ ಇಂಥವ್ರಿಗೆ ನೀವು ತಾಯಿ ತಂದಿನ ನೋಡತ್ತೇಳಿ ಹೇಳಿದಂತ ಈ ಸಭಾ ಅಂತಂದ್ರೆ ಅವ್ರ ಕೂಡ ಕೂಡ ನಾನು ನಿಮ್ಮ ಟಾಳಿ ಹೊಡೆದು ಹೋಗ್ತೇನೆ, ಹಂಗೆ ಹೋಗುದಿಲ್ಲ.
ಹೌದು.
ಸುಮ್ಮ ಯಾಕಂತ ಕೇಳಿದ್ರೆ ಇವ್ರು ಮಾತಾಡೋದು ಹಂಗಾಗ್ಯದ ಗುರ್ತತನ, ಭಾಳ ಮಜಬೂತದ.
ಹೆಂಗಾತತ್ರಿ? ಹಾ
ಹಿರಿಯರ್ ಅದಾರ, ದೊಡ್ಡವ್ರು ಅದಾರ, ಭಾಳ ಲೈನ್ ಹಿಡ್ಕೊಂಡ ಮಾತುಗಳನ್ನು ಆಡೋದು.
ಹಾ ಹೌದು.